ಹಲೋ ಎವ್ರಿವನ್, ಇಪ್ಪತ್ಮೂರನೇ ಪ್ರಶ್ನೆಯನ್ನ ನೋಡೋಣ. A X one comma Y one ಮತ್ತು B X two comma Y two ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಒನ್ ಒನ್ is to one ಅನುಪಾತದಲ್ಲಿ ವಿಭಾಗಿಸುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ. ಸೊ ನಾವು ಅನುಪಾತವನ್ನ ಕೊಟ್ಟು ಆ ಒಂದು ಬಿಂದುವಿನ ಮಧ್ಯದಲ್ಲಿರುವಂತಹ ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋದಿಕ್ಕೆ ಬಳಸುವಂತಹ ಸೂತ್ರ M one X two plus M two X one by M one plus M two, ಹಾಗೆ M one Y two plus M two Y one by M one plus M two. ಈ ಒಂದು ಸೂತ್ರವನ್ನು ನಾವು ಬಳಸ್ತೀವಿ. ಸೊ ಎಂ ಒನ್ನ ಬೆಲೆ ಒಂದು, ಹಾಗೆ ಎಕ್ಸ್ ಟೂ ಬೆಲೆ ಎಕ್ಸ್ ಟೂ ಆಗಿದೆ, ಎಂ ಟೂ ಬೆಲೆ ಒಂದು, ಎಕ್ಸ್ ಒನ್, ಎಂ ಒನ್ ಮತ್ತೆ ಎಂ ಟೂಗಳು ಒಂದು ಒಂದು ಆಗಿರೋದ್ರಿಂದ ಇದೇನಾಗತ್ತೆ X two plus X one by ಎರಡು, ಹಾಗೆ Y two plus Y one by two. ಅಂದ್ರೆ ಅರ್ಥ ಈ ಒಂದು ಬಿಂದು ಸರಿಯಾಗಿ ಮಧ್ಯದಲ್ಲಿದೆ, ರೇಖಾಖಂಡವನ್ನ ಎರಡು ಸಮಭಾಗಗಳಾಗಿ ವಿಭಾಜಿಸುವಂತೆ ಮಧ್ಯದಲ್ಲಿರುವಂತಹ ಬಿಂದು ಮಧ್ಯ ಬಿಂದು ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು.